ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದಲ್ಲಿರುವ ಬಸವನ ಬೀದಿಯ ಶ್ರೀ ಬಸವೇಶ್ವರ ದೇವಸ್ಥಾನ ಸಮಿತಿ ಹಾಗೂ ಭಕ್ತವೃಂದದಿಂದ ಹತ್ತೊಂಬತ್ತನೇ ವರ್ಷದ ರುದ್ರಾಭಿಷೇಕವನ್ನು ನಡೆಸಲಾಯಿತು. ಆನಂದಪುರದ ಬಸವನ ಬೀದಿಯಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಬಸವೇಶ್ವರ, ಶ್ರೀ ಈಶ್ವರ ಮತ್ತು ಶ್ರೀ ಮಹಾಗಣಪತಿ ದೇವರುಗಳಿಗೆ ದೇವಸ್ಥಾನದ ವತಿಯಿಂದ ರುದ್ರಾಭಿಷೇಕವನ್ನು ನಡೆಸಲಾಯಿತು. ಇತಿಹಾಸವನ್ನು ಹೊಂದಿರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕಾಗಿ ಸಾರ್ವಜನಿಕರು, ಭಕ್ತಾದಿಗಳು ಸಹಕರಿಸುವಂತೆ ದೇವಸ್ಥಾನದ ಪ್ರಮುಖರಾದ ಚಂದ್ರಶೇಖರ್ ಮನವಿ ಮಾಡಿಕೊಂಡಿರುತ್ತಾರೆ.
ಶ್ರೀ ಬಸವೇಶ್ವರ ಸೇವಾ ಸಮಿತಿ, ಬಸವನ ಬೀದಿ, ಆನಂದಪುರ. ಇಲ್ಲಿ ಇಲ್ಲಿ ಪ್ರತಿ ವರ್ಷದಂತೆಯೂ ಶ್ರಾವಣ ಮಾಸಕ್ಕೆ ಒಂದು ಸಲ ಪೂಜೆ ಅನ್ನದಾನ ಆಗುತ್ತೆ. ಹಾಗೂ ಮತ್ತು ಶಿವರಾತ್ರಿ ಕೂಡ ನಾವು ಶಿವ ಶಿವನ ಪೂಜೆ ಮಾಡಿಬಿಟ್ಟು ಇಲ್ಲಿ ಒಂದು ಅನ್ನದಾನ ಮಾಡ್ತಾಯಿದ್ದೀವಿ. ಆಮೇಲೆ ಇದು ಭಾಳ ನೂರ ಹತ್ತು ವರ್ಷಗಳ ಸಾವಿರ ವರ್ಷಗಳ ದೇವಸ್ಥಾನ ಇದು. ಇಲ್ಲಿ ಬಸವನ ಬೀದಿ ಬಸವನ ಬೀದಿ ಬೀದಿಯಲ್ಲಿರುವ ಬಸವೇಶ್ವರ ದೇವಸ್ಥಾನಕ್ಕೆ ಇದಕ್ಕೆ ಬಸವನ ಬೀದಿ ಅಂತ ಹೆಸರಾಗಿದೆ. ಈ ಒಂದು ಪೂಜೆಯನ್ನು ನಾವೀಗ ಮಾಡ್ಕೊತ ಬಂದಿದ್ದೀವಿ. ಇದಕ್ಕೆ ಸ್ವಲ್ಪ ಜೀರ್ಣೋದ್ಧಾರಕ್ಕೆ ನಮಗೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೀವಿ. ಇದು ಬಸವೇಶ್ವರ ಸೇವಾ ಸಮಿತಿ, ಬಸವನ ಬೀದಿ, ಆನಂದಪುರ. ಹಾಗೂ ಮತ್ತು ಇಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಯ ಜನರೆಲ್ಲರೂ ಬಂದು ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಅವರು ಅಲಂಕಾರ ಮಾಡ್ಕೊಂಡು ಬಂದು ಬಸವನನ್ನು ತಂದು ಬಿಟ್ಟು ಪೂಜೆ ಮಾಡಿಕೊಂಡು ಇಲ್ಲಿ ಬರುವಂಥದ್ದು ಭಾಳ ಹಿಂದಿನಿಂದಲೂ ಬಂದಂಥದ್ದು. ಅದು ಕೂಡ ಈಗ ಸ್ವಲ್ಪ ಕಡಿಮೆ ಆಗಿದೆ. ಆದರೂ ಕೆಲವರು ಬಂದು ಪಾಪ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ಸಮಸ್ತ ಸುತ್ತಮುತ್ತ ಹಳ್ಳಿ ಜನಗಳು ಹಾಗೂ ನಮ್ಮ ಊರಿನ ಸಮಸ್ತ ಜನ ಜನರು ಕೂಡ ಇಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ ಪೂಜೆ. ಇಲ್ಲಿ ಮಹಾಗಣಪತಿ ಮತ್ತು ಬಸವೇಶ್ವರ ಹಾಗೂ ಮತ್ತು ಈಶ್ವರ ಈ ಮೂರು ದೇವರುಗಳಿಗೂ ಇಲ್ಲಿ ಸಮಸ್ತ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಪ್ರಸಾದ ಕೇಳ್ತಾರೆ. ಹಾಗೂ ಇಲ್ಲಿ ಪ್ರಸಾದವನ್ನು ಅವತ್ತು ಮಾ ಒಟ್ಟು ಆಗಿದೆ. ಕೆಲವರೆಲ್ಲ ಬಂದು ಇಲ್ಲಿ ಬಂದು ಇಲ್ಲೇ ಪ್ರಸಾದ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಾಗೂ ಇಲ್ಲಿ ಒಂದು ಒಂದು ಪ್ರಸಿದ್ಧವಾದ ಒಂದು ದೊಡ್ಡ ಶಕ್ತಿ ಇದೆ ಇಲ್ಲಿ. ಹಾಗಾಗಿ ನಮಗೆ ಸ್ವಲ್ಪ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಸರ್ಕಾರದಿಂದ ಮತ್ತು ಏನೋ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ. ಮತ್ತು ಇಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಬಂದು ಇಲ್ಲಿ ಪೂಜೆ ಮಾಡ್ತಿದ್ವಿ. ಮತ್ತು ಈ ನಮ್ಮದೇ ಇದೆ ಇದೆಲ್ಲ ಕೆಲಸ ಮಾಡ್ತಾಯಿರೋದು. ಈಗ ನಮಗೆ ನಮಗೆ ಇಲ್ಲಿ ನಮಗೆ ದೇವರು ತುಂಬ ಒಳ್ಳೇದು ಮಾಡಿದ್ದಾನೆ. ಆ ಒಂದು ಉದ್ದೇಶಕ್ಕೆ ನಾವು ಅದನ್ನು ಶಿವಮೊಗ್ಗದ ಇದ್ದು ನಾವು ಇಲ್ಲಿ ಬಂದು ಪೂಜೆ ಮಾಡ್ತೀವಿ. ನಾವು ಸ್ವತಃ ಆನಂದಪುರದವರೇ ಊರಿನವರು. ಹಾಗಾಗಿ ಎಲ್ಲರೂ ಇಲ್ಲಿ ಈ ದೇವರನ್ನು ನಂಬ್ಕೊಂಡಿದ್ದಾರೆ. ಹಾಗೆ ನಮಗೂ ಕೂಡ ನಮ್ಮ ದೇವರು ಒಳ್ಳೇದು ಮಾಡಿದ್ದಾನೆ.